ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಾನು ಲೈನಿಂಗನ್ನು ತಗೊಂಡಿದ್ದೀನಿ. ಮೊದಲಿಗೆ ಲೈನಿಂಗನ್ನು ಇಟ್ಕೊಂಡು ನಾವು ಮೆಜರ್ಮೆಂಟನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ಲೈನಿಂಗನ್ನು ಎರಡು ಫೋಲ್ಡಾಗಿ ನಾನು ಮಡಚ್ಕೊಂಡಿದ್ದೀನಿ. ನಂತರ ಎದೆ ಸುತ್ತಳತೆಯನ್ನು ನೋಡ್ಕೋಬೇಕು. ಹದಿಮೂರು ಇಂಚ್ ಎದೆ ಸುತ್ತಳತೆಯನ್ನು ತಗೊಂಡಿದ್ದೀನಿ. ಹಾಗೆ ನಾನು ಫುಲ್ ಬ್ಯಾಕ್ ಲೆಂತು ಹದಿನೈದೂವರೆ ಇಂಚನ್ನು ತಗೊಂಡಿದ್ದೀನಿ. ಎರಡೂ ಕಡೆ ಸಮನಾಗಿ ಹದಿನೈದೂವರೆ ಇಂಚನ್ನು ತಗೊಂಡು ಮಧ್ಯಕ್ಕೆ ಒಂದು ಗೆರೆಯನ್ನು ಹಾಕಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ನಂತರ ಫ್ರಂಟ್ ಭಾಗ ನೋಡಿ, ಹಿಂದೆ ನಾವು ಫುಲ್ ಲೆಂತ್ ಹದಿನೈದೂವರೆ ತಗೊಂಡ್ರೆ ಫ್ರಂಟಿಗೆ ನಾವು ಹದಿನಾರೂವರೆ ಇಂಚನ್ನು ತಗೋಬೇಕು. ಒಂದು ಇಂಚು ಎಕ್ಸ್ಟ್ರಾ ಇರಬೇಕು ಫ್ರಂಟ್ ಭಾಗಕ್ಕೆ. ಅದೇ ಸೇಮ್ ಎರಡೂ ಕಡೆ ಒಂದೇ ಅಳತೆ ತಗೊಂಡು ಅಲ್ಲಿ ಕೂಡ ನಾನು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಇದು ನೋಡಿ ಫ್ರಂಟು ಮತ್ತು ಬ್ಯಾಕ್ ನಮ್ಮ ಬಾಡಿ ಪಾರ್ಟ್ ಇದು. ನಂತರ ಇಲ್ಲಿ ಭುಜವನ್ನು ನಾನು ಆರೂವರೆ ಇಂಚನ್ನು ತಗೋತಾ ಇದ್ದೀನಿ. ಹಾಗೆ ಕೊರಳಗಲ ನಾನು ಮೂರು ಕಾಲು ಇಂಚನ್ನು ತಗೋತಾ ಇದ್ದೀನಿ. ಹಾಗೆ ಫ್ರಂಟ್ ಲೆಂತ್ ಇದೆ ನೋಡಿ, ನೆಕ್ ಲೆಂತು ನಾನು ಎಂಟೂವರೆ ಇಂಚನ್ನು ತಗೋತಾ ಇದ್ದೀನಿ. ಹಾಗೆ ಬ್ಯಾಕ್ ನೆಕ್ ಲೆಂತ್ ನಾನು ಇಲ್ಲಿ ಹನ್ನೆರಡು ಇಂಚನ್ನು ತಗೊಂಡಿದ್ದೀನಿ. ನಿಮಗೆ ಎಷ್ಟು ಇಷ್ಟ ನೋಡಿ ಅಷ್ಟು ಲೆಂತಿಗೆ ನೀವು ಮಾಡ್ಕೋಬೋದು. ಇವಾಗ ಇದನ್ನು ಒಂದು ಬಾಕ್ಸ್ ಶೇಪಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಈ ಥರ ಬಾಕ್ಸ್ ಮಾಡಿಕೊಂಡ್ರೆ ನಮಗೆ ಡಿಸೈನ್ ಮಾಡೋಕ್ಕೆ ತುಂಬಾ ಅನುಕೂಲವಾಗುತ್ತೆ. ಹಾಗೆ ಇದು ಫ್ರಂಟಿಗೆ ನಾನು ವಿ ಶೇಪಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ವಿ ಶೇಪಲ್ಲಿ ಸ್ವಲ್ಪ ಡಿಸೈನ್ ಥರ ಬಂದಿದೆ. ಇದು ಫ್ರಂಟಿಗೆ ನಮ್ಮ ನೆಕ್ಕು, ಫ್ರಂಟ್ ಭಾಗದ ನೆಕ್ಕು. ಹಾಗೆ ಇದು ಬ್ಯಾಕ್ ಭಾಗದ ನೆಕ್ಕು, ಇದು ಕೂಡ ವಿ ಶೇಪಲ್ಲೇ ಬರುತ್ತೆ. ಹಾಗೆ ನಾನು ಇಲ್ಲಿ ಕೆಳಗಡೆ ಇದೆ ನೋಡಿ, ಅಲ್ಲಿ ನಾಲ್ಕೂವರೆ ಇಂಚನ್ನು ತಗೋಬೇಕು ನಾವು ಕೆಳಗಡೆಯಿಂದ ಕ್ರಾಸ್ ಪಟ್ಟಿ ಅದು. ಈ ಸೈಡಿಗೆ ನಾವು ಮೂರುವರೆ ಇಂಚನ್ನು ತಗೋಬೇಕು. ಇವಾಗ ಎರಡನ್ನೂ ಕೂಡ ನಾವು ಸಮನಾಗಿ ಸ್ವಲ್ಪ ಡೌನ್ ಬಂದು ಈ ಥರ ಶೇಪಿಗೆ ಸೇರಿಸ್ಕೋಬೇಕು. ನಂತರ ನೋಡಿ, ಇಲ್ಲಿ ಬಗಲನ್ನು ಇಲ್ಲಿ ಈ ಸೈಡಿಗೆ ಸೆವೆನ್ ಇಂಚ್ ಮತ್ತು ಈ ಸೈಡಿಗೆ ಸೆವೆನ್ ಇಂಚನ್ನು ತಗೋಬೇಕು. ತಗೊಂಡು ಎರಡೂ ಕಡೆ ಮಾರ್ಕನ್ನು ಮಾಡಿ ಒಂದು ಬಾಕ್ಸ್ ಥರ ಇಲ್ಲಿ ಕೂಡ ಒಂದು ಬಾಕ್ಸನ್ನು ಮಾಡ್ಕೋಬೇಕು. ನೋಡಿ, ಈ ಸೈಡ್ ಸೆವೆನ್ ಇಂಚ್, ಆ ಸೈಡ್ ಸೆವೆನ್ ಇಂಚ್. ಇವಾಗ ಒಂದು ಬಾಕ್ಸನ್ನು ಮಾಡ್ಕೊಳ್ಳೋಣ. ಮಧ್ಯಕ್ಕೆ ಒಂದು ಗೆರೆ ಹಾಕಿಕೊಂಡ್ರೆ ಇದು ಒಂದು ಬಾಕ್ಸ್ ಶೇಪಿಗೆ ಬರುತ್ತೆ.
ನೋಡಿ, ಇವಾಗ ಒಂದು ಬಾಕ್ಸ್ ರೆಡಿ ಆಯಿತು. ಇದಕ್ಕೆ ಫ್ರಂಟ್ ಭಾಗ ಡೌನ್ ಹೋಗಬೇಕಾದ್ರೆ ಒಂದು ಅರ್ಧ ಇಂಚಿನಷ್ಟು ಮಾತ್ರ ಡೌನನ್ನು ಮಾಡ್ಕೋಬೇಕು. ಬ್ಯಾಕ್ ಭಾಗಕ್ಕೆ ಡೌನನ್ನು ಮಾಡ್ಕೋಬೇಕಂದ್ರೆ ಇಲ್ಲಿ ಒಂದೂವರೆ ಇಂಚು ನಾವು ಡೌನನ್ನು ತಗೋಬೇಕು. ನೋಡಿ, ಈ ಸೈಡಿಗೆ ಒಂದೂವರೆ ಇಂಚಿನಷ್ಟು ಡೌನ್ ಬರುತ್ತೆ, ಇಲ್ಲಿ ಅರ್ಧ ಇಂಚು ಮಾತ್ರ ಬರುತ್ತೆ. ಮತ್ತು ಇಲ್ಲಿ ಭುಜ ನಮಗಿರುತ್ತಲ್ವ, ಅಲ್ಲಿ ಕಾಲು ಕಾಲು ಇಂಚು ನಾವು ಇಲ್ಲಿ ಡೌನನ್ನು ತಗೋಬೇಕು. ನೋಡಿ, ಇದು ಕ್ರಾಸ್ ಪಟ್ಟಿ, ಫ್ರಂಟ್ ಭಾಗ, ಬಗಲು, ಬ್ಯಾಕ್ ಭಾಗ ಮತ್ತು ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು. ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ನಾವು ಸೇಫ್ಟಿ ಪಿನ್ನು ಅಥವಾ ಟಾಚ್ನಿ ಇರುತ್ತಲ್ವ, ಅದನ್ನು ಹಾಕಿ ಇವಾಗ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಆ ಕಡೆ ಈ ಕಡೆ ಸರ್ದಾಡಲ್ಲ, ಅದಕ್ಕೆ ಈ ಥರ ಟಾಚ್ನಿಯನ್ನು ಹಾಕಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕಟ್ ಮಾಡಿ ನಾವು ಎಷ್ಟು ಮಾರ್ಕ್ ಮಾಡಿದ್ದೀವಿ ನೋಡಿ, ಆ ಮಾರ್ಕ್ ಮೇಲೇ ನಮ್ಮ ಕಟ್ಟಿಂಗ್ ಹೋಗಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಈಸಿಯಾಗಿ ಕಲಿತೀರಾ. ಮೊದಲಿಗೆ ಯಾರಾದರೂ ಹೊಸದಾಗಿ ಕಲಿಯೋರು ಇರ್ತಾರಲ್ವ, ಅವರು ಈ ವಿಡಿಯೋನ ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗತ್ತೆ. ನೋಡಿ, ಇವಾಗ ಈ ಪಾರ್ಟನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮೇನ್ ಮೇನ್ ಫ್ಯಾಬ್ರಿಕ್ ಇರುತ್ತಲ್ವ ಬ್ಲೌಸ್ ಪೀಸು, ಅದನ್ನು ನಾವು ಹದಿಮೂರು ಇಂಚಿಗೆ ಚೆಸ್ಟ್ ಹದಿಮೂರು ಇಂಚಿಗೆ ಫೋಲ್ಡನ್ನು ಮಾಡಿ ಇದ್ರ ಮೇಲೆ ಲೈನಿಂಗನ್ನು ಇಟ್ಟು ಸೇಮ್ ಮೆಜರ್ಮೆಂಟಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಮಾಡ್ತಾಯಿದ್ದೀನಿ ನೋಡಿ, ಈ ಥರ ನೀವು ಕೂಡ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಪಿನ್ ಹಾಕಿದ್ವಲ್ವ, ಸೇಫ್ಟಿ ಪಿನ್ನು, ಇದನ್ನು ಕೂಡ ನಾವು ಬ್ಲೌಸ್ ಪೀಸಿಗೆ ಅಟ್ಯಾಚ್ ಮಾಡಿ ಸೇಫ್ಟಿ ಪಿನ್ನನ್ನು ಸೆಕ್ಯೂರ್ ಮಾಡ್ಕೋಬೇಕು. ಅಂದರೆ ಸರ್ದಾಡಲ್ಲ ಬಟ್ಟೆ, ನೀಟಾಗಿ ಕಟ್ಟಿಂಗು ಬರುತ್ತೆ. ಇವಾಗ ಎಕ್ಸ್ಟ್ರಾ ಕ್ಲಾತ್ ಇದೆ ಅಲ್ವಾ, ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಇವಾಗ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಎರಡೂ ಸೇಫ್ಟಿ ಪಿನ್ನಿಂದ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮಾರ್ಕ್ ಮಾಡಿದ್ವಲ್ವ, ಅದೇ ಮಾರ್ಕ್ ಮೇಲೆ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ಕು ಕಟ್ಟಿಂಗನ್ನು ಆಗಿದೆ. ಇಲ್ಲಿ ಶೋಲ್ಡ್ರ್ ಹತ್ತಿರ ಕಾಲು ಇಂಚನ್ನು ನಾನು ಕ್ಲಾತನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಹಾಗೆ ಇವಾಗ ಕ್ರಾಸ್ ಪಟ್ಟಿಯನ್ನು ಕೂಡ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಕಟ್ ಮಾಡ್ತಾ ಇರೋದು ಬಗಲು. ನಾವು ಯಾವ ರೀತಿ ಮಾರ್ಕ್ ಮಾಡಿದ್ದೀವಿ ನೋಡಿ, ಅದರ ಮೇಲೆ ನಾವು ಕಟ್ಟಿಂಗನ್ನು ಮಾಡ್ಕೋಬೇಕು.
ವಿಡಿಯೋನ ತುಂಬ ಸ್ಲೋ ಆಗಿ ಮಾಡಿದ್ದೀನಿ ಫ್ರೆಂಡ್ಸ್, ನಿಮಗೆ ಅರ್ಥವಾಗಲಿ ಅಂತ. ನೋಡಿ, ಇವಾಗ ಎಲ್ಲ ಪಾರ್ಟ್ಸು ಬೇರೆ ಬೇರೆಯಾಗಿ ತೋರಿಸ್ತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟು, ಕ್ರಾಸ್ ಪಟ್ಟಿ, ನೆಕ್ಕು ಮತ್ತು ಬಗಲು ಕೂಡ ಕಟಿಂಗ್ ಆಗಿದೆ. ಇವಾಗ ಕ್ರಾಸ್ ಪಟ್ಟಿ ಮತ್ತು ಕಾಜಿ ಪಟ್ಟಿಗೆ ನೆಕ್ಕಲ್ಲಿ ಬಂದಿರುವಂಥ ಬಟ್ಟೆಯಲ್ಲಿ ಕಟ್ ಮಾಡಿ ತೆಗೆಯೋಣ. ಇದು ಮಧ್ಯಕ್ಕೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಕಾಜಿ ಪಟ್ಟಿ, ಗುಂಡಿ ಪಟ್ಟಿ, ಇದು ಕ್ರಾಸ್ ಪಟ್ಟಿ. ನೋಡಿ, ಇದಕ್ಕೆ ಎಕ್ಸ್ಟ್ರಾ ಕ್ಲಾತನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದನ್ನು ಕೂಡ ನಾವು ಲಾಸ್ಟಿಗೆ ಕಟ್ ಮಾಡಿ ಓಪನನ್ನು ಮಾಡ್ಕೋಬೇಕು. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ ಫ್ರೆಂಡ್ಸ್. ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರದ ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡಿ, ಇದು ಬ್ಯಾಕ್ ಡಿಸೈನ್ಸು, ಇದು ಕೂಡ ವಿ ಶೇಪಲ್ಲಿ ಕಟಿಂಗ್ ಮಾಡಿದ್ದೀನಿ. ನೋಡಿ, ಈ ಥರ ಇದು ಕಟಿಂಗ್ ಆಗಿದೆ. ಇವಾಗ ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಇದು ಸ್ಲೀವ್ಸ್ ಕಟಿಂಗು. ಸ್ಲೀವ್ಸಿಗೆ ಬಟ್ಟೆ ತುಂಬಾ ಕಡಿಮೆ ಬಂದಿದೆ, ಅದಕ್ಕೆ ನಾನು ಪ್ಯಾಚನ್ನು ಮಾಡ್ಕೋಬೇಕು. ನೋಡಿ, ಮಧ್ಯಕ್ಕೆ ಕಟ್ ಮಾಡಿ ಎರಡು ಭಾಗಗಳನ್ನಾಗಿ ಮಾಡ್ಕೋತೀನಿ. ನೋಡಿ, ತುಂಬಾ ಬಟ್ಟೆ ಕಡಿಮೆ ಬಂದಿದೆ, ಅದಕ್ಕೆ ನಾನು ಬಗಲಲ್ಲಿ ಕಟ್ ಮಾಡಿ ಉಳಿದಿರುವಂಥ ಕ್ಲಾತನ್ನು ಎರಡೂ ಕಡೆ ಕಟ್ ಮಾಡಿ ಒಂದು ಸ್ಕ್ವೇರ್ ಶೇಪಲ್ಲಿ ಬಟ್ಟೆಯನ್ನು ತೆಗೆದು ಆ ಕಡೆ ಈ ಕಡೆ ಎರಡೂ ಕಡೆ ಜಾಯಿಂಟ್ ಮಾಡಿ ನಮಗೆ ಸ್ಲೀವ್ಸಿಗೆ ಬ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾವು ಜಾಯಿಂಟನ್ನು ಮಾಡ್ಕೋಬೇಕು. ಬಟ್ಟೆ ತುಂಬಾ ಕಡಿಮೆ ಬಂದಿದೆ, ಇದು ಸ್ಲೀವ್ಸಿಗೆ ಲೆಂತ್ ಆಗ್ತಾಯಿಲ್ಲ, ಅದಕ್ಕೆ ನಾನು ಈ ಥರ ಪ್ಯಾಚನ್ನು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಪ್ಯಾಚನ್ನು ಮಾಡ್ಕೋಬೇಕು ನಾವು, ಅಂದರೆ ನಮಗೆ ಕರೆಕ್ಟ್ ಲೆಂತು ಬರುತ್ತೆ. ಇಲ್ಲಿ ಹದಿನೆಂಟು ಇಂಚ್ ಬಂದರೆ ನಮಗೆ ಸ್ಲೀವ್ಸಿಗೆ ಕರೆಕ್ಟ್ ಆಗುತ್ತೆ ಅಗಲಕ್ಕೆ. ಉದ್ದಕ್ಕೆ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಇಟ್ಕೊಳ್ಳಿ. ಇವಾಗ ಇದನ್ನು ಸ್ಟಿಚ್ ಮಾಡಿ ನಾನು ಸ್ಲೀವ್ಸ್ ಕಟ್ಟಿಂಗನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ ಇಲ್ಲಿ ಇವಾಗ ಎರಡೂ ಕಡೆ ನಾನು ಸ್ಲೀವ್ಸ್ ಕಮ್ಮಿ ಆಗುತ್ತೆ ಅಂತ ಜಾಯಿಂಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಲೈನಿಂಗು ಕೂಡ ನಾನು ಎರಡೂ ಕಡೆ ಬಟ್ಟೆನ ಎಕ್ಸ್ಟ್ರಾ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾವು ಸ್ಲೀವ್ಸನ್ನು ಮೇನ್ ಫ್ಯಾಬ್ರಿಕ್ ಸ್ಲೀವ್ಸನ್ನು ಇಟ್ಟು ಆಮೇಲೆ ಎರಡು ಲೈನಿಂಗನ್ನು ಅದ್ರ ಮೇಲೆ ಇಟ್ಟು ಅದರ ಮೇಲೆ ಮತ್ತೆ ಒಂದು ಸ್ಲೀವ್ಸನ್ನು ಇಟ್ಟು ಇವಾಗ ಫೋಲ್ಡ್ ಮಾಡಿ ನಾವು ಕಟ್ಟಿಂಗನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾಲ್ಕು ಪೀಸ್ಗಳಾಗಿ ಬರಬೇಕಿದು. ಮೇನ್ ಫ್ಯಾಬ್ರಿಕ್ ಒಂದು, ಮಧ್ಯಕ್ಕೆ ಎರಡು ಲೈನಿಂಗು, ಅದರ ಮೇಲ್ಗಡೆ ಒಂದು ಮೇನ್ ಫ್ಯಾಬ್ರಿಕ್ಕು.
ಇವಾಗ ಇದನ್ನು ನಾವು ಮಡಚ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಡಚ್ಕೊಳ್ಳಿ. ನಂತರ ಇದರ ಮೆಜರ್ಮೆಂಟನ್ನು ನೋಡೋಣ. ನಾವು ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ಇವಾಗ ನೋಡಿ, ಇದರ ಮೆಜರ್ಮೆಂಟು ಅಗಲಕ್ಕೆ ಒಂಬತ್ತು ಇಂಚ್ ಬಂದಿದೆ. ಉದ್ದಕ್ಕೆ ನಾನು ಇಲ್ಲಿ ಹನ್ನೊಂದೂವರೆ ಅಥವಾ ಹನ್ನೆರಡು ಇಂಚನ್ನು ಇಡ್ತಾ ಇದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕು ನೋಡಿ, ಅಷ್ಟು ಉದ್ದಕ್ಕೆ ನೀವು ಇಟ್ಕೋಬೋದು. ಇವಾಗ ಮಾರ್ಕ್ ಮಾಡಿ ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಹನ್ನೆರಡು ಇಂಚಿದ್ದರೆ ನಾವು ಕೆಳಗಡೆ ಮೂರುವರೆ ಇಂಚನ್ನು ಡೌನ್ ಮಾಡ್ಕೋಬೇಕು. ಅಂದರೆ ಸ್ಲೀವ್ಸು ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಹನ್ನೆರಡು ಇಂಚಿದ್ದರೆ ನಾವು ಮೂರುವರೆ ಇಂಚನ್ನು ಡೌನ್ ಮಾಡ್ಕೊಳ್ಳೋಣ. ಅಲ್ಲೇ ಒಂದು ಮಾರ್ಕ್ ಮಾಡಿ ಇವಾಗ ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಲೀವ್ಸ್ ಮಾರ್ಕನ್ನು ಮಾಡ್ಕೋಬಹುದು. ನೋಡಿ, ಮೊದಲಿಗೆ ನಾವು ಮೇನ್ ಮೇಲ್ಗಡೆ ಕೊಟ್ಟಿರುವಂಥ ಮಾರ್ಕ್ ಮೇಲೇ ಕಟ್ಟಿಂಗನ್ನು ಮಾಡ್ಕೋಬೇಕು. ಹಾಗೆ ಎಕ್ಸ್ಟ್ರಾ ಉಳಿದಿರುವಂಥ ಕ್ಲಾತನ್ನು ತೆಗೆದುಬಿಡೋಣ. ಇವಾಗ ಇದನ್ನು ಓಪನ್ ಮಾಡಿ ನಾವು ಸೈಡಿಗೆ ಸ್ವಲ್ಪ ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು. ಅಂದರೆ ಸ್ಲೀವ್ಸ್ ಫಿಟ್ ಫಿಟ್ಟಿಂಗ್ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇದು ಫೋಲ್ಡ್ ಮಾಡಿದ ನಂತರ ಎಂಟು ಭಾಗವಾಗಿ ಇರುತ್ತೆ. ಇದಕ್ಕೆ ಮತ್ತೆ ನಾವು ಓಪನ್ ಮಾಡಿ ಒಂದು ಸೈಡಿಗೆ ಸ್ವಲ್ಪ ಡೌನಿಗೆ ಕ್ಲಾತನ್ನು, ಎಕ್ಸ್ಟ್ರಾ ಕ್ಲಾತನ್ನು ತೆಗೆದುಬಿಡಬೇಕು. ಅಂದರೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಇಷ್ಟು ಕ್ಲಾತನ್ನು ನಾವು ತೆಗಿಬೇಕು. ನೋಡಿ, ಈ ಶೇಪಿಗೆ ಬರಬೇಕು ಅಂದರೆ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇವಾಗ ಎರಡು ಸ್ಲೀವ್ಸನ್ನು ಡಿವೈಡ್ ಮಾಡೋಣ. ನೋಡಿ, ಒಳಗಡೆ ಮೇನ್ ಕ್ಲಾತ್ ಕೂಡ ಇದೆ, ಲೈನಿಂಗ್ ಇದೆ, ಹೊರಗಡೆ ಮೇನ್ ಕ್ಲಾತ್ ಇದೆ. ನೋಡಿ, ಎರಡೂ ಕಡೆ ಸ್ಲೀವ್ಸು ಎಷ್ಟು ಚೆನ್ನಾಗಿ ಕಟಿಂಗ್ ಬಂದಿದೆ. ನಾನು ಲೈನಿಂಗು ಕರೆಕ್ಟಾಗಿ ಮ್ಯಾಚ್ ಆಗಿಲ್ಲ ಇದಕ್ಕೆ, ನನ್ನ ನನ್ನ ಕಡೆ ಇದ್ದಂಥ ಲೈನಿಂಗನ್ನು ಹಾಕಿದ್ದೀನಿ. ಇವಾಗ ಸ್ಲೀವ್ಸ್ ರೆಡಿಯಾಗಿದೆ ಫ್ರೆಂಡ್ಸ್. ಸ್ಲೀವ್ಸು ಫ್ರಂಟ್ ಭಾಗ, ಬ್ಯಾಕ್ ಭಾಗ ಎಲ್ಲ ರೆಡಿಯಾಗಿದೆ.